ನಾವು ಫೋರ್ಮನ
ತಾವೆಲ್ಲರೂ ಈ ಒಂದು ಪರಿಸ್ಥಿತಿಯನ್ನ, ಹಟ್ಟಿ ಚಿನ್ನದ ಗಣಿಯನ್ನ ಉಳಿಸಬೇಕು ಅಂತಂದರೆ, ವಿಲೇಜ್ ಶಾಫ್ಟ್ ಅನ್ನ ರೀ ಪ್ರಾರಂಭಿಸಬೇಕು ಅಂತಂದರೆ ತಾವೆಲ್ಲರೂ ಆಕಳ ಪಕ್ಷಕ್ಕೆ ಮತ ಕೊಡಬೇಕು. ಆಕಳ ಪಕ್ಷವನ್ನ ಮುಂದಿನ ಚುನಾವಣೆಯಲ್ಲಿ ಗೆಲ್ಲಿಸಬೇಕು.
ಹೊಟ್ಟೆ ಕೊಡ್ತೀವಿ,
ತಮ್ಮ ಮತ ಈ ಮಟ್ಕ ಬುಕ್ಕಿಗಳ ದುಡ್ಡಿಗೆ, ಇಸ್ಪಟ್ ಆಡ್ತಕ್ಕಂಥವ್ರ ದುಡ್ಡಿಗೆ ಮಾರ್ಕೊಳ್ಬಾರದು ಅಂತಕ್ಕಂಥದ್ದನ್ನ ತಮ್ಮ ಮುಂದೆ ನಾನು ಈ ಒಂದು ಧರಣಿಯ ಮೂಲಕ ವಿನಂತಿಸಿಕೊಳ್ತೇನೆ.
ಹೊಟ್ಟೆ ಕೊಡ್ತೀವಿ, ಹೊಟ್ಟೆ ಕೊಡ್ತೀವಿ, ನಮ್ಮ ಮಾತಿಗೆ ನೀವು ಬೆಲೆ ಕೊಡ್ಬೇಕಷ್ಟೇ.
ಇನ್ನು ಆಯ್ತು, ನೀವು ಮಾ ಓಟ್ ಹಾಕಿ ಗೆಲ್ಲಿಸ್ರಿ ಅಂತ ಹೇಳಿದ್ನಲ್ಲ ಒಂದೇ ಸಲ, ಆಮೇಲೆ ಮುಂದೆ ಮುಂದಿನ ಮಾತು.
ಗೆಲ್ತೀವಿ, ಗೆಲ್ತೀವಿ,
ಹ್ಮ್ ಇನ್ನು ಯಾಕಂದ್ರೆ ಇದನ್ನ ಸ್ವಲ್ಪ ಹೇಳಲೇಬೇಕು ತಮ್ಮ ಮುಂದೆ.
ಗೆಲ್ದೇ ಗೆಲ್ತೀವಿ ತನ್ನ.
ಯಾಕಂದ್ರೆ ಇದು ಒಂದಕ್ಕೆ ಆಡಳಿತ ವರ್ಗದೇ ಒಂದೇ ಮಾತಾಡಿ ಬಿಟ್ರಲ್ಲ ಸಾಹೇಬರು ಅಂತ ಅನ್ಬಾರ್ದು. ಇವತ್ತು ಈ ನಮ್ಮ ನಾಯಕರ ಒಪ್ಪಂದ, ಐತಿಹಾಸಿಕ ಒಪ್ಪಂದ ಅಂತಕ್ಕಂಥದ್ದನ್ನ ನಾವು ವಾಟ್ಸಾಪ್ನಲ್ಲಿ ನೋಡೇ ನೋಡ್ತಾ ಇದ್ದೀವಿ, ಕೇಳೇ ಕೇಳ್ತಾ ಇದ್ದೀವಿ. ಅದು ಐತಿಹಾಸಿಕ ಒಪ್ಪಂದ ಅಲ್ಲ, ಐತಿಹಾಸಿಕ ಒಪ್ಪಂದ. ಅದು ಐತಿಹಾಸಿಕ ಅವರು ಐತಿಹಾಸಿಕ ಒಪ್ಪಂದ ಅವ್ರು ಮಾಡಿದ್ದು ಏನು ಅಂತಂದರೆ, ನೀವೆಲ್ಲರೂ ಇಲ್ಲೇ ಎಷ್ಟು ಜನ ಕಾರ್ಮಿಕರದಿರಿ, ಆ ಪ್ರಧಾನ ಕಾರ್ಯದರ್ಶಿ ಮೂರು ವರ್ಷ ಅಂದ್ರೆ ಇನ್ನ ಒಂದು ತಿಂಗಳ ಹತ್ತು ದಿವಸ ಕಡಿಮೆ, ಒಂದು ತಿಂಗಳ ಹತ್ತು ದಿವಸ ಕಡಿಮೆ, ಮೂರು ವರ್ಷದಲ್ಲಿ ಒಂದು ರಾತ್ರಿ ಆದರೂ ಈ ಹಟ್ಟಿ ಚಿನ್ನದ ಗಣಿಯಲ್ಲಿ ವಾಸ್ತವ ಇದ್ದರ, ಹಾಲ್ಟ್ ಇದ್ದರ, ನಿಮಗೆ ಯಾರಿಗಾರ ಮುಖ ತೋರಿಸಿದಾರ ಅಂತಕ್ಕಂಥದ್ದನ್ನು ಅವರೇ ಹೇಳಿ ಇದು ಐತಿಹಾಸಿಕ. ಯಾಕಂದ್ರೆ ಮೂರು ವರ್ಷದಲ್ಲಿ ಒಂದು ರಾತ್ರಿನೂ ಹಟ್ಟಿ ಚಿನ್ನದ ಗಣಿಯಲ್ಲಿ ಇರಲಿಲ್ಲ, ಕಾರ್ಮಿಕರಿಗೆ ಮುಖ ತೋರಿಸಲಿಲ್ಲ. ಇದು ಅವರ ಪ್ರಧಾನ ಕಾರ್ಯದರ್ಶಿ ಐತಿಹಾಸಿಕ. ಎರಡನೇ ಐತಿಹಾಸಿಕ, ಐದು ವರ್ಷ ಆರು ವರ್ಷ ಅದ ಅಟೆಂಡೆನ್ಸ್ ಹಾಜರಿಯನ್ನು ತಗೊಂಡು ನೀನು ಇಷ್ಟು ದಿವಸ ಆಬ್ಸೆಂಟ್ ಅದಿ ಅಂತ ಹೇಳಿ ಸುಮಾರು ಜನರಿಗೆ ಡಿಸ್ಮಿಸ್ ಮಾಡಿದರು, ಸುಮಾರು ಜನರಿಗೆ ಇನ್ಕ್ರಿಮೆಂಟ್ ಕಟ್ ಮಾಡಿಸಿದ್ರು, ಸುಮಾರು ಜನರಿಗೆ ಸಸ್ಪೆಂಡ್ ಮಾಡಿಸಿದ್ರು. ಇದು ಐತಿಹಾಸಿಕ, ಇದು ಒಪ್ತೀನಿ, ಇದನ್ನು ಐತಿಹಾಸಿಕ. ಇನ್ನು ಮೂರನೇದು, ಇವತ್ತು ಪಾಪ ಅಂಡರ್ಗ್ರೌಂಡ್ ಮೇಲೆ ಬಂದಿದ್ದಾರೆ, ಈಗ ಹಿಂದೆನೂ ಹಿಂದೆನೂ ಬಂದಿದ್ದಾರೆ, ಈಗೂ ಬಂದಿದ್ದಾರೆ, ಈಗೂ ಕಾರ್ಮಿಕರು ಮ್ಯಾಲ ಬಂದಿದ್ದಾರೆ. ಅವ್ರು ಬಂದು ಐದು ವರ್ಷ, ಆರು ವರ್ಷ, ಏಳು ವರ್ಷ ಆಗಿದೆ.
ಆ ಏಳು ವರ್ಷ ಆದ್ಮೇಲೆ ಈಗ ನಿಮಗೆ ಸಿ ಟಿ ಆಫೀಸಿಗೆ ಕರೀತಾರೆ ಅಂತ ಹೇಳಿ ಸಿ ಟಿ ಆಫೀಸಿಗೆ ಕರೆದು ನೀನು ಮುಚ್ಚಳಿಕೆ ಮ್ಯಾಗ ಸೈನ್ ಹಾಕು. ಏನದ ಸರ್ ಅದು ಅಂದ್ರೆ, ನೀನು ಅಂಡರ್ಗ್ರೌಂಡ್ ನಿನ್ ಮ್ಯಾಲೆ ಬಂದಿದೆಯಲ್ಲ. ಅರೆ ನಾ ಬಂದು ಆರು ವರ್ಷ ಏಳು ವರ್ಷ ಆಯ್ತ್ರಿ. ಹೇ, ನೀನು ಅಂಡರ್ಗ್ರೌಂಡ್ ನಿನ್ ಮ್ಯಾಲೆ ಬಂದಿದೆಯಲ್ಲ, ಅದು ಒಂದೇ. ಅದು ನೀನು ಆರು ವರ್ಷ ಆಯ್ತು ಏಳು ವರ್ಷ ಆಯ್ತು ಸಂಬಂಧ ಇಲ್ಲ. ನೀನು ಅಂಡರ್ಗ್ರೌಂಡ್ ನಿನ್ ಮ್ಯಾಲೆ ಬಂದಿದಿ, ನಿಂದು ಗ್ರೇಡ್ ಕಟ್ ಮಾಡ್ತೀವಿ, ನಿನ್ನ ಇನ್ಕ್ರಿಮೆಂಟ್ ಕಟ್ ಮಾಡ್ತೀವಿ, ಈ ಮುಚ್ಚಳಿಕೆ ಮ್ಯಾಗ ಸಹಿ ಹಾಕು. ಇದು ಐತಿಹಾಸಿಕ. ಇದು ಯಾಕಂದ್ರೆ ಹಿಂದೆ ಯಾರು ಮಾಡಿಲ್ಲ, ಮುಂದೆ ಯಾರು ಮಾಡೋದಿಲ್ಲ. ಈ ವಿಷಯಗಳು ಹಿಂದೆ ಯಾರು ಮಾಡಿಲ್ಲ, ಮುಂದೆ ಯಾರು ಮಾಡೋದಿಲ್ಲ. ಯಾರು ಗೆದ್ದು ಬಂದ್ರು ಮಾಡೋಕ್ಕಾಗೋದಿಲ್ಲ ಅದು. ಇನ್ನು ನಾಲ್ಕನೇದು, ಅವ್ರ ಸೆಕ್ರೆಟರಿಗೆ ಅವ್ರು ಸಸ್ಪೆಂಡ್ ಮಾಡಿ ಎರಡು ತಿಂಗಳ ಕೂಡಿಸಿದ್ರ. ಅವ್ರ ಸೆಕ್ರೆಟರಿ, ಗೆದ್ದಂತ ಸೆಕ್ರೆಟರಿ ಶ್ರೀಮಾನ್ ಚಂದ್ರು ಅವರು ಎರಡು ತಿಂಗಳು ಸಸ್ಪೆಂಡ್ ಆಗಿ ಮನೆ ಕೂತರು. ಇದು ಮುಖ್ಯವಾದ ಐತಿಹಾಸಿಕ. ಯಾಕಂದ್ರೆ ಯಾವ ಸಂಘಟನೆಯಲ್ಲೂ ಅವರವರ ಸೆಕ್ರೆಟರಿಗಳಿಗೆ ಅವರವರ ಮೆಂಬರ್ಸ್ಗೆ ಸಸ್ಪೆಂಡ್ ಮಾಡೋದಿಲ್ಲ. ಆದ್ರೆ ಈ ಒಂದು ಗೆದ್ದಂತ ಮುಖಂಡರು ಐತಿಹಾಸಿಕ ಒಂದು ಅವನಿಗೆ ಸಸ್ ಎರಡು ಎರಡು ತಿಂಗಳ ಮನೆ ಕೂಡಿಸಿದ್ರು. ಆಮೇಲೆ ಆ ಮತ್ತೆ ಎರಡು ತಿಂಗಳ ಮನೆ ಕುಂತು ಡ್ಯೂಟಿಗೆ ಹೋಗೋದಕ್ಕೆ ಏನ್ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರು ಅಂತಾರಪ್ಪ, ಅದು ಯಾರಿಗೆ ಕೊಟ್ಟರು ಗೊತ್ತಿಲ್ಲ. ಆದ್ರೂ ಅವರ ಸೆಕ್ರೆಟರಿನೇ ಡ್ಯೂಟಿಗೆ ಬರಬೇಕು ಅಂತಂದ್ರೆ ದುಡ್ಡು ಖರ್ಚು ಮಾಡಬೇಕಾಯ್ತು, ಎರಡು ತಿಂಗಳು ಸಸ್ಪೆಂಡ್ ಆಗ್ಬೇಕಾಯ್ತು. ಇದು ಐತಿಹಾಸಿಕ. ಇವು ಐದು ಮಾತ್ರ ಮುಖ್ಯವಾದ ಐತಿಹಾಸಿಕ ಅವರು. ಆತ ಆತಕ್ಕೆ ಪಾರ್ಟಿಲಿಂದ ಕಿತ್ತಿದ್ರು, ಸಸ್ಪೆಂಡ್ ಮಾಡಿದ್ದಿಲ್ಲ. ಸೊ ಇದು ನಾವು ಬಿಡು ಅಂತ ಹೇಳ್ಕೊತ ಹೋದ್ರೆ ಒಂದು ಇನ್ನ ಸಾಯಂಕಾಲ ತನಕ ಅದನ್ನೇ ಮಾಡ್ಬೇಕಾಗ್ತದೆ ನಾವು.
Rtv Kannada ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.